ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ ಸಾವಯವ ಕೃಷಿ ಸಲಹೆಗಾರರು. ಸುಮಾರು ಒಂದು ಅರ್ಧ ಗಂಟೆ ಆಯ್ತು ಇವ್ರದ್ದು ನಮ್ಮ ದೇವರಾಜ್ ಅವ್ರ ತೋಟಕ್ಕೆ ಬಂದು. ಇದು ಗದ್ದೆ ನೆಲ, ಹೌದಾ ಸರ್?
ಹೌದು ಸರ್.
ಸರ್ ದೇವರಾಜ್ ಅವರೇ, ತಾವು ಏನು ವರ್ಕ್ ಮಾಡಿದ್ದೀರಿ ಸರ್ ತಾವು ಮೊದಲು?
ಮೊದಲು ಫ್ಲಿಪ್ಕಾರ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಫ್ಲಿಪ್ಕಾರ್ಟಲ್ಲಿ ಯಾವುದು ಟೀಮ್ ಲೀಡರ್ ಆಗಿ ಕೆಲಸ ಮಾಡ್ತೀವಿ ಫ್ಲಿಪ್ಕಾರ್ಟಲ್ಲಿ. ಫ್ಲಿಪ್ಕಾರ್ಟ್ ಅಂತಕ್ಕಂಥ ಒಂದು ದೈತ್ಯ ಕಂಪನಿಯಲ್ಲಿ ತಾವು ಟೀಮ್ ಲೀಡರ್ ಆಗಿ ವರ್ಕ್ ಮಾಡ್ತಿದ್ರಿ ದಾವಣಗೆರೆಯಲ್ಲಿ. ಇದು ಒಂದು ಪೂರ್ವಿಕರ ಆಸ್ತಿ.
ಹಾಂ,
ಸುಮಾರು ಒಂದು ಎಷ್ಟು ಎಕರೆ ಇದು?
3.5 ಎಕರೆ.
3.5 ಎಕರೆ. ಇನ್ನು ಕೆಳಗೆ ಒಂದೊಂದು ಸ್ವಲ್ಪ ಗಿಡ ಕಟ್ಟೋದೈತಿ. 3.5 ಎಕರೆ ನೇರವಾಗಿ ತಂದು ಗಿಡ ಕಟ್ಬಿಟ್ರಿ, ಹೌದಾ?
ಹೌದು.
ನಾವು ಏನು ಸಲಹೆ ಕೊಡೋದು ಅಂತ ಹೇಳಿದ್ರೆ, ಇಲ್ಲಿ ಆಕ್ಚುಲಿ ಯಾರೇ ಒಬ್ಬ ತೋಟಗಾರಿಕೆ ಬೆಳೆ ನಿರ್ವಹಣೆ ಮಾಡಬೇಕು ಅಥವಾ ಅಡಿಕೆ ಇಡಬೇಕು, ಬೇರೆ ಏನೇ ಮಾಡೋದಾದ್ರೂ ಕೂಡ ಇಲ್ಲಿ ಭೂಮಿ ತಯಾರಿ ಬಹಳ ಮುಖ್ಯ, ಹೌದಾ ಸರ್? ಭೂಮಿ ತಯಾರಿ ಹೆಂಗ್ ಮುಖ್ಯ ಅಂತ ಹೇಳಿದ್ರೆ, ಈ ಅಡಿಕೆ ಹಾಕೋದಕ್ಕೂ ಮೊದಲು ಒಂದ್ 2 ಟೈಮ್ ಅದಕ್ಕೆ ಹಸಿರೆಲೆ ಗೊಬ್ಬರ, ಡಯಾಂಚ ಅಥವಾ ಸೆಣಬನ್ನ ಚೆನ್ನಾಗಿ ಬೆಳೆಸಿ ಮಣ್ಣಿಗೆ ಸೇರಿಸ್ಬಿಟ್ಟಿದ್ರೆ ಈ ನೀರು ಈ ತರ ನಿಲ್ತಿದ್ದಿಲ್ಲ. ಯಾಕಂದ್ರೆ ಸರ್ಫೇಸ್ ಕನಿಷ್ಠ ಒಂದು ಅರ್ಧ ಮುಕ್ಕಾಲಡಿ ಏನಾಗೈತಿ ಅಂತ ಹೇಳಿದ್ರೆ, ಏನು ಉಳುಮೆ ಮಾಡಿದಿರಲ್ಲ, ಉಳುಮೆ ಮಾಡಿರೋದು ಅಷ್ಟನೇ ಏನಾಗೈತಿ ಅಂದ್ರೆ ಅಲ್ಲಿಂದ ಕೆಳ ನೀರು ಇಂಗ್ತಾ ಇಲ್ಲ, ಅಲ್ಲಿಂದ ಕೆಳ ನೀರು ಇಂಗ್ತಾ ಇಲ್ಲ. ಈ ಮೈಕ್ರೋಫೋರ್ಸ್ ಅಂಡ್ ಮ್ಯಾಕ್ರೋಫೋರ್ಸ್ ಅನ್ನೋದು ಕೆಲಸ ಮಾಡಲ್ಲ ಇಲ್ಲಿ. ಏನಾಕತಿ ಅಂತಂದ್ರೆ ತುಂಬಾ ಗಿಡ ಕೊಲ್ಯಾಪ್ಸ್ ಆಗ್ತಕ್ಕಂಥ ಚಾನ್ಸ್ ಬಹಳ. ಹಸಿರಲೆ ಗೊಬ್ಬರ ಮಣ್ಣಿಗೆ, ಮಣ್ಣಿನ ಜೀವಿಗಳಿಗೆ ಒಂದಿಷ್ಟು ನಾವು ಹಸಿರಲೆ ಗೊಬ್ಬರ ತುಂಬಿಟ್ರೆ, ಚೆನ್ನಾಗಿ ತುಂಬಿಟ್ರೆ ಹೂ ಇಡೀ ತೋಟಕ್ಕೆ ಯಾವ್ದೋ ಸಮರ್ಪಣೆ ಆಯ್ತು ಅಂತಂದ್ರೆ ಆಟೋಮೆಟಿಕಲಿ ಏನಾಗುತ್ತೆ ಅಂತಂದ್ರೆ ಮಣ್ಣು ಒಂದಿಷ್ಟು ಜೀವಂತ ಸ್ಥಿತಿ ಬರ್ತೈತೆ. ಮಣ್ಣು ಒಂದಿಷ್ಟು ಜೀವಂತ ಸ್ಥಿತಿ ಬಂದ ತಕ್ಷಣ ಏನಾಗುತ್ತೆ ಸರ್ ಅಂದ್ರೆ ಭೂಮಿಗೆ ನೀರು ಇಂಗ್ಲೇಬೇಕು. ಇದು ನಮಗೆ ನೋಡಿದ್ರೆ ಇದು ಸಮತಟ್ಟು ಅನ್ನಂಗೆ ಕಾಣ್ತೈತಿ, ಹೌದಾ? ಸಮತಟ್ಟು ಅನ್ನಂಗೆ ಕಾಣ್ತೈತಿ. ನಾವು ಎಲ್ಲಾ ಕಡೆ ನೋಡ್ಕೊಂಬಂದ್ವಿ, ಅಲ್ಲಿ ಚೆನ್ನಾಗಿ ಇದೈತನ್ನೋ ಇಲ್ಲಿ. ಮತ್ತೆ ನೆಕ್ಸ್ಟ್ ನೀವು ಮಾಡೋದು ಸಿಪೇಜ್, ಬಸಿಗಾಲುವೆ ಅಂತೂ ಇಡಿಸೋದು. ಪ್ರತಿ ಸಾಲಿಗೂ ಕೂಡ ಬಸಿಗಾಲುವೆ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಸದ್ಯಕ್ಕೆ ಗಿಡ ಅಭಿವೃದ್ಧಿ ಆಗೋ ತನಕ ಇದ್ರೊಳಗೆ ಈ ಭೂಮಿ ಡ್ರೈ ಆದ್ಮೇಲೆ ಒಂದಿಷ್ಟು ಹಸಿರಲೆ ಗೊಬ್ಬರ ಮಾಡಿ ಭೂಮಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಒಂದಿಷ್ಟು ಜೈವಿಕ ಕೃಷಿ ಕಡೆಗೆ ಒತ್ತು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಗದ್ದೆ ನೆಲಗಳಲ್ಲಿ ಅಡಿಕೆ ಮ್ಯಾಕ್ಸಿಮಮ್ ಫೇಲ್ಯೂರ್ ಆಗ್ತಕ್ಕಂಥ ಚಾನ್ಸ್ ಬಹಳ, ಹೌದಲ್ಲ ಸರ್? ಈಗ ನೀವು ಇಲ್ಲಿ ರಾಸಾಯನಿಕ ಕೃಷಿ ಮಾಡಕ್ ಹೋದ್ರೆ ಮ್ಯಾಕ್ಸಿಮಮ್ ಗಿಡ ಕಳ್ಕಂತವ ಇಲ್ಲ.
ಈಗ ನಿಮ್ಮ ಅನುಭವ ಹಂಚ್ಕೊಳ್ಳಿ ಸರ್. ಈಗ ನಾವು ಹೇಳಿದ್ದು ಸರಿ ಐತೆ ಯಜಮಾನ್ರು ಇಲ್ಲಿವರೆಗಿನ?
ಸರಿ ಸರ್, ಸರಿ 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 ಸರ್.
ತಮ್ಮ ಹೆಸರು?
ಕುಬೇರಗೌಡ ಅಂತ.
ಯಾವುದು?
ಕುಬೇರಗೌಡ.
ಕುಬೇರ್ಗೌಡರು. ಎಷ್ಟು ತೋಟ ಮಾಡಿದ್ದೀರಾ?
ಈ ಮೊನ್ನೆ ಹಾಕಿರೋದು, 7 ವರ್ಷ ಆಯ್ತು.
ಈಗ ನಾವು ಹೇಳಿದ್ದು ಸರಿ ಅನ್ನಿಸ್ತಾ ತಪ್ಪ?
ಕರೆಕ್ಟ್ ಐತೆ ಸರ್, ನೀವು ಹೇಳ್ತಾ ಇರೋದು ಕರೆಕ್ಟ್ ಐತೆ.
ಮಣ್ಣಿನಲ್ಲಿ ಮಣ್ಣಿನ ಜೀವಿಗಳನ್ನ ಬೆಳಿಲಿಕ್ಕೆ ಅವಕಾಶ ಕೊಡಬೇಕು, ಮಣ್ಣಿನ ಜೀವಿಗಳಿಗೆ ಆಹಾರ ಕೊಡಬೇಕು, ಸಾವಯವ ತ್ಯಾಜ್ಯ, ಜೈವಿಕ ಕೃಷಿ ಕಡೆಗೆ ಒತ್ತು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಅಣ್ಣ, ನಿಮ್ಮ ಹೆಸರಣ್ಣ?
ನಿಂಗನಗೌಡ.
ನಿಮ್ದು ಎಷ್ಟು ಎಕರೆ ಐತೆ ಅಡಿಕೆ?
ನಮ್ಮ ಭತ್ತ
ಎಷ್ಟು ಎಕರೆ ಐತಿ?
1.25 ಎಕರೆ.
ಇಳುವರಿ ಏನು ಬರ್ತದೆ ಭತ್ತ?
ಎಕರೆಗೆ 40 ಚೀಲ.
ಹಾಂ, ಎಷ್ಟು ಖರ್ಚು ಮಾಡ್ತೀರಿ ನೀವು?
ಒಂದು 20,000 ಖರ್ಚಾಗತ್ತೆ.
20,000 ಖರ್ಚು ಮಾಡ್ತೀರಿ.
ಹ್ಞೂ
ಅಲ್ಲೂ ಕೂಡ ಗದ್ದೆಗಳಲ್ಲೂ ಕೂಡ ಏನು ಮಾಡೋಕು ಅಂದರೆ, ಈ ಬಿಡುವಿನ ಟೈಮ್ ಇತ್ತು ನಿಮಗೆ, ನೀರೇನಾದ್ರು ನಿಮ್ಮ ಬೋರೆ ನೀರು ಇದ್ದಿದ್ರೆ ಒಂದು 40-50 ದಿವಸದಾಗ ಒಂದಿಷ್ಟು ಡಯಾಂಚ ಅಥವಾ ಸೆಣಬು ಹಾಕ್ಯಂದು ಮಣ್ಣಿಗೆ ಸೇರಿಸ್ಬಿಟ್ಟಿದ್ರೆ ಇಳುವರಿ
ಹ್ಞೂ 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 ಅದೇ ಅದೇ
ಇನ್ನು ಹೆಚ್ಚುವರಿ ಹೆಚ್ಚುವರಿ ಹೆಚ್ಚುವರಿ.
ಚೆನ್ನಾಗಾಗೋದು, ಉತ್ತಮವಾಗಿರ್ತಕ್ಕಂಥ ಕ್ವಾಲಿಟಿ ಭತ್ತನ ನಾವು ಅಲ್ಲಿಂದ ಪಡಿಬೋದು. ಒಂದಿಷ್ಟು ನೀವು ರಾಸಾಯನಿಕ ಕೊಟ್ಟರು ಕೂಡ, ಅಲ್ಲಿ ರಾಸಾಯನಿಕ ಕೊಟ್ಟರು ಕೂಡ ಏನಾಗುತ್ತೆ ಅಂದರೆ ಇಳುವರಿನೂ ವ್ಯತ್ಯಾಸ ಆಗುತ್ತೆ, ಯಾವುದು ಜಾಸ್ತಿ ಆಗುತ್ತೆ ಸ್ವಲ್ಪ.
ಅದೇ ಅದೇ. ಹ್ಞೂ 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 ಹ್ಞೂ
ಒಂದಿಷ್ಟು ಮಣ್ಣಿನ ಜೀವನಿಗೆ ನಾವು ಗೊಬ್ಬರ ಕೊಟ್ಟಿವಿ ಅನ್ನಂಗೆ ಆಕತಿ, ಹಸರಲ್ಲೇ ಗೊಬ್ಬರ, ಒಂದಿಷ್ಟು ನೈಟ್ರೋಜನ್ ಫಿಕ್ಸೇಷನ್, ಸಾರಜನಕ ಸ್ಥಿರೀಕರಣಕ್ಕೆ ನಿಮ್ಮ ಅನುಭವ ಹಂಚ್ಕೊಳ್ಳಿ ಸರ್ ನೋಡೋಣ.
ಹ್ಞೂ ಹ್ಞೂ.
ಈಗ ನಾವು ಹೇಳಿದ್ದು ಇಲ್ಲಿವರೆಗೆ ಸರಿ ಅನ್ನಿಸ್ತಾ, ಇದ್ರ ಬಗ್ಗೆ ತಿಳಿಸಿ ಸರ್.
ಸರಿ ತಗೊಳ್ರಿ, ನೀವು ಹೇಳೋದು.
ಹೇಳಿ
ಸರಿ ಇದೆ ಸರ್.
ನೀವು ಎಷ್ಟೋ ತೋಟ ನೋಡಿರ್ತೀರಿ.
ಸರಿ ಇದೆಯಾ? ಸರಿ ಇದೆಯಾ?
ಕರೆಕ್ಟ್ ಇದೆ, ಕರೆಕ್ಟ್.
ನಾವು ಕೊಟ್ಟಿರ್ತಕ್ಕಂಥ ಸಲಹೆ ಸರಿನಾ ತಪ್ಪ ಸರ್?
ಸರಿ ಇದೆ.
ಸರಿ ಇದೆಯಾ? ಭೂಮಿ ತಯಾರಿ ಮಾಡ್ಕಂದಲೇ ಮಾಡಿರೋದ್ರಿಂದ ಒಂದಿಷ್ಟು ಇನ್ನೂ ಕೂಡ ನೀವು ಇದರಲ್ಲಿ ಬದಲಾವಣೆ
ಒಳಗೆ ಬರ್ಬೇಕು, ಬದಲಾವಣೆ ಮಾಡ್ಬೇಕು,
ತರಲಿಕ್ಕೆ ದಯಮಾಡಿ ಇದು ಡ್ರೈ ಆದಮೇಲೆ ಸೀಪೇಜು ಅಂದರೆ ಬಸಿಗಾಲುವೆ ಮಾಡ್ತಕ್ಕಂಥದ್ದು ಮಸ್ಟ್ ಅಂಡ್ should ಭಾಳ ಮುಖ್ಯ ಅಂತಕ್ಕಂಥದ್ದು ನಮ್ಮ ವಿಚಾರ.
ಮಾಡಲೇಬೇಕು.
ಹ್ಞೂ
ನಮ್ಮ ಅನುಭವದ ಮಾತು ಕೂಡ ಸುಮಾರು 7 ವರ್ಷಗಳ ಅವಧಿನಲ್ಲಿ ನಾವು ನೋಡ್ತಕ್ಕಂಥ ತೋಟಗಳಲ್ಲಿ. ಸರಿನಾ sir?
ಹೌದು, correct correct sir, thanks.
Thank you sir, thank you sir, thank you, thank you.
ಸರಿ.
ತೋರ್ಸಪ್ಪ ನೀರು.